ಓಂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಒಂದು ವಚನ ಯಾರ್ದಪ್ಪ ಅಂತಂದರೆ ತಿರುಗಾಯಿ ರಾಮಣ್ಣನವರದು ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಕ್ರಿಯೆ ಶುದ್ಧಿಯಾದಲ್ಲಿ ಕ್ರಿಯೆ ಶುದ್ಧತೆಯಾದಲ್ಲಿ ಭಾವಶುದ್ಧವಾಗಿಪ್ಪುವುದು, ಭಾವಶುದ್ಧವಾಗಿಪ್ಪಲ್ಲಿ ಸರ್ವೇಂದ್ರಿಯಗಳು ಏಕೇಂದ್ರಿಯವಾಗಿ ಚಿತ್ತಶುದ್ಧ ಸಿದ್ಧಿಯಾದಲ್ಲಿ ಚಿತ್ತಶುದ್ಧ ಸಿದ್ಧಿಯಾದಲ್ಲಿ ಸರ್ವಜ್ಞಾನ ಸಂಪನ್ನವಪ್ಪುದು. ನೋಡಿ ಇನ್ನೊಂದ್ಸಲ, ಕ್ರಿಯೆ ಶುದ್ಧಿಯಾದಲ್ಲಿ ಭಾವಶುದ್ಧವಾಗಿಪ್ಪುವುದು, ಭಾವಶುದ್ಧವಾಗಿಪ್ಪಲ್ಲಿ ಸರ್ವೇಂದ್ರಿಯಗಳು ಏಕೇಂದ್ರಿಯವಾಗಿ ಚಿತ್ತಶುದ್ಧ ಸಿದ್ಧಿಯಾದಲ್ಲಿ ಸರ್ವಜ್ಞಾನ ಸಂಪನ್ನವಪ್ಪದು ಒಪ್ಪನು. ಆ ಗುಣ ನಿಜ ನೆಲೆಯಾದಲ್ಲಿ ಆ ಗುಣ ನಿಜ ನೆಲೆಯಾದಲ್ಲಿ ಗೋಪಿನಾಥ ವಿಶ್ವೇಶ್ವರಲಿಂಗ ವಚಿಪ್ಪ ವಚಿತಿಪ್ಪನು ವಿಶ್ವೇಶ್ವರಲಿಂಗ ವಚಿತಿಪ್ಪನು. ತಿರುಗಾಯಿ ರಾಮಣ್ಣ. ನೋಡಿ, ಈ ವಚನದ ಭಾವಾರ್ಥ ನೋಡಿದಾಗ ಕ್ರಿಯಾಶುದ್ಧತೆಯಿಂದ ಭಾವವು ಶುದ್ಧವಾಗುತ್ತದೆ. ಭಾವವು ಶುದ್ಧವಾದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಈ ಐದು ಇಂದ್ರಿಯಗಳು ಏಕಾಗ್ರಗೊಂಡು ಚಿತ್ತಶುದ್ಧ ಸಿದ್ಧಿ ದೊರೆಯುತ್ತದೆ. ಆ ಸಿದ್ಧಿಯಿಂದ ಮನುಷ್ಯ ಸರ್ವಜ್ಞಾನ ಸಂಪನ್ನನಾಗಿ ಸರ್ವಜ್ಞನಾಗುತ್ತಾನೆ. ಆ ಗುಣವು ಸತ್ಯ ನೆಲೆಯಾದಲ್ಲಿ ಗೋಪಿ ಗೋಪಿನಾಥ ವಿಶ್ವೇಶ್ವರಲಿಂಗ ಹೃದಯದಲ್ಲಿ ನಿಶ್ಚಲವಾಗಿ ಗೋಚರಿಸುತ್ತಾನೆ ಎಂಬುದು ತಿರುಗಾಯಿ ರಾಮಣ್ಣನ ಅಭಿಪ್ರಾಯ. ಅಂದರೆ ಮಾಡುವ ಕೆಲಸದ ಶುದ್ಧತೆಯಲ್ಲಿ ನೋಡುವ ಮನಸ್ಸಿನ ಭಾವನೆಗಳು ಶುದ್ಧಗೊಳ್ಳುತ್ತದೆ. ಆ ಶುದ್ಧತೆಯಿಂದ ದ ರಾ ಬೇಂದ್ರೆಯವರು ಬೆಳಗು ಕವಿತೆಯಲ್ಲಿ ಹೇಳುವಂತೆ ದೇವರಿ ದೇವರದಿ ಮನಸ್ಸಿನ ಗೇಹವಾಗಿ ಇದು ಬರೀ ಬೆಳಗಲ್ಲೋ ಅಣ್ಣ ಶಾಂತಿ ರಸವೇ, ಪ್ರೀತಿಯಿಂದ ಮೈದರಿತು ಅಣ್ಣ ಎಂಬ ದರ್ಶನವಾಗುತ್ತದೆ. ಈ ಅರಿವೇ ಅನುಭವವಾಗುತ್ತೆ. ಗುರು ಲಿಂಗ ಜಂಗಮ. ಒಟ್ಟಿನಲ್ಲಿ ನಮ್ಮ ಮನಸ್ಸಿನಲ್ಲಿರುವಂಥ ಕ್ರಿಯೆ, ಭಾವನೆ ಎಲ್ಲ ಶುದ್ಧವಾಗಿದ್ದಾಗ ಜೀವನವೂ ಕೂಡ ಶುದ್ಧತೆ ದಾರಿಗೆ ಒಯ್ಯುತ್ತೆ ಅನ್ನುವಂಥ ಮಾತು ಯಾರು ಹೇಳ್ತಾ ಇದ್ದಾರಪ್ಪ ಅಂತಂದರೆ ತಿರುಗಾಯಿ ರಾಮಣ್ಣನವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿಗಳು.